ನಮಸ್ತೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಅಭಿಜಾತೆ ಎಂಬ ಮಹಿಳಾ ಸಮ್ಮೇಳನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ಜಿಲ್ಲೆಯಿಂದ ಸಾಕಷ್ಟು ಮಹಿಳೆಯರು ಇಲ್ಲಿ ಕಾರ್ಯಕ್ರಮ ಭಾಗವಹಿಸೋಕ್ಕೆ ಮತ್ತು ಇಲ್ಲಿ ಸ್ಟಾಲ್ಗಳ ಇಡೋದಕ್ಕೆ ಬಂದಿದ್ದಾರೆ. ಕೆಲವು ಇಲ್ಲಿ ಬಂದಂತಹ ಮಹಿಳಾ ಉದ್ಯಮಿಗಳ ಜೊತೆ ಮಾತಾಡಬೇಕು ಅಂತ ನಿಮ್ಮ ಅಭಿಪ್ರಾಯ ಸಂಗ್ರಹ ಮಾಡೋಣ ಬನ್ನಿ. ಮೇಡಮ್, ನೀವು ಯಾವ ಊರು?
ನಾ ಬೀದರಿಂದ ಬಂದಿರೋದು.
ಹಾಂ, ಏನು ಮಾಡ್ತೀರಾ?
ನನ್ನ ಹೆಸರು ಶ್ರುತಿ ಶ್ರುತಿ ಅಂತ.
ನಿಮ್ಮ ಹೆಸರು? ಹ್ಞೂ
ನಾನು ಎಮ್ ಎಸ್ ಸಿ ಓದೀನಿ.
ಹ್ಞೂ
ಇಲ್ಲಿ ಅಖಿಲ ಭಾರತ ಬ್ರಾಹ್ಮಣ ಸಭಾ ನೋಡೋಕೆ ಮಹಿಳೆಯರು ಹೇಗೆ ಹೇಗೆ ಮಾಡ್ತಾರೆ, ಎಲ್ಲ ಡಾನ್ಸ್ ಪ್ರೋಗ್ರಾಮ್ ಎಲ್ಲನೂ ಮಾಡಿದ್ದಾರೆಲ್ಲ.
ಹೇಗೆ ಬಂದ್ರಿ ಹೇಗೆ ಬಂದ್ರಿ ಇಲ್ಲಿಗೆ?
ನಾನು ಟ್ರೈನ್ ಟ್ರೈನಿಂದ ಬಂದೆ.
ಅಲ್ಲ, ನಿಮ್ಮ ಓನ್ ಖರ್ಚಿಂದನಾ ಅಥವಾ ನಿಮಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ರಾ?
ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಎಲ್ಲ.
ಹೌದು. ಇಲ್ಲಿ ಉಳ್ಕೊಳ್ಳೋಕೆ ಊಟ ವಸತಿ ಚೆನ್ನಾಗಿದೆ ಅನಿಸ್ತಿದ್ಯಾ?
ಉಳ್ಕೊಳ್ಳೋಕ್ಕೆ ವಸತಿ ಎಲ್ಲನೂ ಕೊಟ್ಟಿದ್ದಾರೆ. ಎಲ್ಲನೂ ಚೆನ್ನಾಗಿದೆ ಎಲ್ಲನೂ.
ಕಾರ್ಯಕ್ರಮ ಹೇಗಿದೆ ಅನಿಸ್ತಾ ಇದೆ?
ಕಾರ್ಯಕ್ರಮ ತುಂಬ ಒಳ್ಳೆಯದಿದೆ.
ನೀವು ಏನು ಕಾರ್ಯಕ್ರಮದಲ್ಲಿ ಇಲ್ಲಿ ಆಯೋಜನೆ ಮಾಡಿದ್ರಿ ಅಥವಾ ನಿಮ್ದು ಏನು ಇಲ್ಲಿ
ನಾ ನಾವು ನೋಡೋಕ್ಕೆ ಬಂದೀವಿ.
ನೋಡಕ್ ಬಂದಿದ್ದೀರಾ?
ಅಂದರೆ ನಾವೇನು ಪಾರ್ಟಿಸಿಪೇಟ್ ಮಾಡಿಲ್ಲ ಇದರಲ್ಲಿ.
ಓಕೆ, ಹಾಂ, ಓಕೆ
ನಾವು ಸುಮ್ಮ ಜಸ್ಟ್ ನೋಡೋಕ್ಕೆ ಬಂದೀವಿ. ಇನ್ನು ಮುಂದೆ ನಾವು ಪಾರ್ಟಿಸಿಪೇಟ್ ಮಾಡಬಹುದು.
okay madam okay madam ನೀವು ಹೇಳಿ ಬನ್ನಿ. ಯಾವ ಊರಿಂದ ಬಂದಿದ್ದೀರಾ? ಏನು ನಿಮ್ಮ ಹೆಸರು, ನಿಮ್ಮ ಅಭಿಪ್ರಾಯ ಹೇಳಿ.
ನಾವು ನನ್ನ ಹೆಸರು ಲಕ್ಷ್ಮೀ ಅಶೋಕ್ ಪಾಟೀಲ್ ಅಂತ. ನಾವು ಬೀದರಿಂದ ಬಂದಿದ್ದೀವಿ.
ಏನ್ ಮಾಡ್ತೀರಾ? ಹೇಗ್ ಬಂದ್ರಿ?
ನಾವು ಹೌಸ್ ವೈಫು. ನಾವು ನಮ್ಮ ಅಧ್ಯಕ್ಷರು ಅಲ್ಲಿಂದ ಎಲ್ಲ ವ್ಯವಸ್ಥೆ ಮಾಡಿಕೊಂಡು, ಬಸ್ ಫೆಸಿಲಿಟಿ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿಕೊಟ್ರು ನಮಗೆ.
ಹಾ, ಹೌದು. ಇಲ್ಲಿ ಉಳ್ಕೊಳ್ಳೋಕೆ ನಿಮಗೆ ವಸತಿ ಸೌಲಭ್ಯ ಇದೆಯಾ?
ಇಲ್ಲಿ ಬಂದು ಉಳ್ಕೊಳ್ಳಿಕ್ಕೆ ಹಾಂ ವಸತಿ ಸೌಲಭ್ಯ ಕೂಡ ಮಾಡಿಕೊಟ್ಟಿದ್ದಾರೆ.
ಊಟ ತಿಂಡಿ ಹೇಗೆ ಅನಿಸ್ತು? ಈಗ ಚೆನ್ನಾಗಿದೆ ಅನ್ಸ್
ತುಂಬ ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿತ್ತು, ಎಲ್ಲ ನೀಟಾಗಿತ್ತು.
ಓಕೆ. ಹಾ, ಕಾರ್ಯಕ್ರಮ ಹೇಗಿದೆ?
ತುಂಬ ಖುಷಿ, ತುಂಬ ಚೆನ್ನಾಗಿದೆ, ಸುಂದರವಾಗಿದೆ ಕಾರ್ಯಕ್ರಮ.
ಈ ಅಭಿಜಾತೆ ಬಗ್ಗೆ ನೀವು ಏನ್ ಹೇಳ್ಬೋದು? ಅಭಿಜಾತೆ ಬಗ್ಗೆ ನೀವು ಏನ್ ಹೇಳ್ಬೋದು ನಿಮ್ಮ ಅಭಿಪ್ರಾಯದಲ್ಲಿ ಹೇಳಿ ನೀವು.
ಹೇಳ್ಬೋದು ಅಂದರೆ ಅಂದರೆ ಬ್ರಾಹ್ಮಣ ಇದರಲ್ಲಿ ಹೀಗೆ ಮಹಿಳೆಯರೆಲ್ಲ ಮುಂದೆ ಬಂದು ಸಂಘಟನೆ ಮಾಡಿ ಒಂದು ದೊಡ್ಡ ಸಮಾವೇಶ ಮಾಡ್ಕೋತಾ ಇರಬೇಕು, ಮೇಲಿಂದ ಮೇಲೆ ಮಾಡ್ತಾ ಇರ್ಬೇಕಂತ ಹೇಳ್ಬೋದು.
ಓಕೆ ಮ್ಯಾಮ್, thank you.
ಸ್ವಲ್ಪ ನಮ್ಮ ವಿಚಾರನ ಹಂಚ್ಕೊಳ್ಬೇಕಂತ.
ನಮಸ್ತೆ. ನೀವ್ ಹೇಳಿ ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬೀದರ್ಲಿಂದ ಬಂದೇವಿ ರೀ.
ಬೀದರಿಂದ. ಓ, ನೀವು ಬೀದರ್ ಅವರೇ.
ಹೌದು ರೀ, ನಾವೆಲ್ಲರೂ.
ಓಕೆ. ಹಾ, ನಿಮ್ಮ ಅಭಿಪ್ರಾಯ ಹೇಳಿ, ಹೇಗ್ ಬಂದ್ರಿ? ಎಲ್ಲ ನೀವು ಒಟ್ಟಿಗೆ ಬಂದಿದ್ದೀರಾ?
ಹಾಂ ರೀ,
ಹೌದು, ಎಲ್ಲರೂ
ಎಲ್ಲರೂ ಒಟ್ಟಿಗೆ.
ಎಲ್ಲರೂ ಒಟ್ಟಿಗೆ
ಒಟ್ಟಿಗೆ ಬಂದಿದ್ದೀವಿ.
ಓಕೆ, ಎಲ್ಲ ಚೆನ್ನಾಗಿದೆ ಅನಿಸ್ತಿದ್ಯಾ?
ಬಂದಿದ್ದೇವೆ ರೀ. ಹಾಂ, ಎಲ್ಲ ಚಲೋ ಆಗ್ಯಾನ.
ವಸತಿ, ಊಟ ಮತ್ತೆ ಇಲ್ಲಿನ ಕಾರ್ಯಕ್ರಮದ ಆಯೋಜನೆ. ಓಕೆ, ಧನ್ಯವಾದಗಳು. ಇನ್ನೊಬ್ರು ಇದ್ದಾರೆ, ಹೇಳಿ ಮೇಡಮ್, ನೀವು ಎಲ್ಲಿಂದ?
ನಾನು ಪದ್ಮಾ ಬಿ ಪುರೋಹಿತ್ ಅಂತ ಬೀದರ್ನಿಂದ ಬಂದಿದ್ದೀವಿ.
ಹಾ
ನಾವು ಬೀದರ್ನ ಬ್ರಾಹ್ಮಣ ಸಮಾಜದ ಒಂದು ಅಧ್ಯಕ್ಷೆ, ಅವ್ರ ವತಿಯಿಂದ ಬಂದಿದ್ದೀವಿ ಅವ್ರ ವತಿಯಿಂದ ಬಂದಿದ್ದೀವಿ.
ಹ್ಮ್ ಈ ಕಡೆ ಬನ್ನಿ. ಹಾ ಹಾ
ನಮ್ಮ ಬೀದರ್ನಲ್ಲಿ ನಮ್ಮದು ಒಂದು ಮಹಿಳಾ ಮಂಡಳ ಇದೆ.
ಹೀಗಾಗಿ ಅವರು ನಮ್ಮನ್ನು ಕೇಳಿದರು, ಮತ್ತು ಇದರಲ್ಲಿ ಬೆಂಗಳೂರಿನಲ್ಲಿ ಹಿಂಗೆ ಮಹಾಸಭಾ ನಡೀತಾ ಇದೆ, ಹೋಗ್ತೀರಾ ಹೇಗೆ ಅಂತ. ಆಯಿತು ಹೋಗ್ತೀವಿ ಅಂತೇಳಿ ಅಲ್ಲಿಂದ ಮೂವತ್ತು ಜನ ಬಂದಿದ್ದೀವಿ.
ಹ್ಮ್
ಎಲ್ಲ ಚೆನ್ನಾಗಾಯಿತು, ಪ್ರೋಗ್ರಾಮ್ ಚೆನ್ನಾಗಾಯಿತು.
ನೀವೇನಾದ್ರೂ ಇಲ್ಲಿ ಸ್ಟಾಲ್ ಏನಾದ್ರೂ ಇಟ್ಟಿದ್ದೀರಾ ಅಥವಾ ಮಹಿಳೆ ಉದ್ಯಮದಾರರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಸ್ಟಾಲೇನು ಮಹಿಳಾ ಉದ್ಯಮಿಗಳು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ಹಾ
ವರ್ಕ್ ಆಯಿತು, ಇಲ್ಲಿದು ಕೆ ಬಿಲ್ಡಿಂಗ್ ಕೆಲಸ ಆಯಿತು, ಆಮೇಲೆ ಸ್ಟಾಲ್ಗಳೆಲ್ಲ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ನಿಮಗೆ ಊಟ, ತಿಂಡಿ, ವಸತಿ?
ಊಟ ತಿಂಡಿ ವಸತಿ ಯಾವುದಕ್ಕೂ ತೆಗೆದು ಹಾಕೋ ಹಾಗಿಲ್ಲ, ಟೈಮ್ ಟೈಮಿಗೆ.
ಹಾ ನೀವು ಬರ್ಬೇಕಾದ್ರೆ ನಿಮ್ ಕ ಸ್ವಂತ ಖರ್ಚಿನಿಂದ ಬಂದ್ರ ಇದನ್ನ ಆಯೋಜನೆ ಮಾಡಿದ್ರಾ?
ಇಲ್ಲ ಇಲ್ಲ ಇಲ್ಲ, ಸ್ವಂತ ಖರ್ಚಿನಿಂದ ಬಂದಿಲ್ಲ. ಅವರೇ ನಮಗೆಲ್ಲ ಟಿಕೆಟ್ ಎಲ್ಲ ಬುಕ್ ಮಾಡಿಬಿಟ್ಟು ಎಲ್ಲ ಮಾಡಿ ಕಳಿಸಿದ್ರು ನಮಗೆ.
ಓಕೆ.
ಹಿಂಗೆ ಮಾಡಿ ಎಲ್ಲ ಮಾಡಿ ಬಂದ್ವಿ.
ನೀವು ವಿಶ್ವ ಸಾರಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸ ಹಾ ನೀವೇನಾಗಿದ್ದೀರಾ?
ಅಖಿಲ ಕರ್ನಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರ
ಕಾರ್ಯಕಾರಿ ಸಮಿತಿಯಲ್ಲಿ ಇದ್ದೀರಾ?
ನಾವು ಜಸ್ಟ್ ಇವ ಇವತ್ತು ನಾವು ಅದಕ್ಕೆ ಜಾಯಿನ್ ಆಗಿದ್ದು.
ಓಕೆ. ಹ್ಮ್ ಹ್ಮ್
ಹಾಂ, ಇವತ್ತು ನಾವು ಆ ಮಹಿಳಾ ಮಂಡಳಿಗೆ ಜಾಯಿನ್ ಆದ್ವಿ.
ಹ್ಮ್ ಇನ್ನ ಹೆಚ್ಚಿನ ಈ ತರ ಕಾರ್ಯಕ್ರಮಗಳು ನಡಿಬೇಕು ಅಂತ ನಿಮ್ಮ ಅಭಿಪ್ರಾಯ?
ಹೀಗಾಗಿ ನಮ್ಮ ಇನ್ನೂ ನಡಿಬೇಕು, ನಾವು ಪದೇ ಪದೇ ಬರ್ತಾ ಇರಬೇಕು.
ಓಕೆ.
ನಮ್ಮಿಂದ ಕೆಲವು ಇನ್ನೂ ಹಿಂದುಳಿದ ಜನಾಂಗಗಳಿಗೆ ಇದನ್ನು ಮನವಿ ಮಾಡಿಕೊಡಬೇಕು. ಬ್ರಾಹ್ಮಣ ಜನ ಹೇಗೆ, ಬ್ರಾಹ್ಮಣ ಅಂದರೆ ಹೇಗೆ, ಅವ್ರ ಕಲ್ಚರ್ ಹೇಗಿರುತ್ತೆ, ಹೇಗೆ ಎಲ್ಲ ಅಂಥೇಳಿ ಇದನ್ನು ಹಾಂ
ಹ್ಮ್ ಮಹಿಳೆಯರಿಗೆ ಹೆಚ್ಚಿನ ಉದ್ದಿಮೆ, ಬ್ರಾಹ್ಮಣ ಮಹಿಳೆಯರಿಗೆ ಹೆಚ್ಚಿನ ಉದ್ದಿಮೆಯಲ್ಲಿ ತೊಡಗಿಸ್ಕೋಬೇಕು, ಹೆಚ್ಚಿನ ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳು ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯ, ನಿಮ್ಮಗಳೆಲ್ಲರ ಅಭಿಪ್ರಾಯ.
ತೊಲಗಿಸ್ಕೋಬೇಕು, ಮಾಡ್ತಾ ಇರಬೇಕು. ಅಭಿಪ್ರಾಯ ಎಲ್ಲ ಅಭಿಪ್ರಾಯ ನಮ್ಮದು ಅಭಿಪ್ರಾಯ.
ಒಳ್ಳೇದಾಗ್ಲಿ ಮೇಡಮ್, ಮತ್ತೆ ಸಿಗೋಣ. Thank you, ಧನ್ಯವಾದಗಳು. ನಮಸ್ತೆ ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಬೀದರ್ಲಿಂದ ಬಂದೀವಿ. ಲಕ್ಷ್ಮೀ ಭಜನಾ ಮ ಬೀದರ ಲಕ್ಷ್ಮೀ ಭಜನಾ ಮಂಡಳ ಕಡೆ ಬಂದೀವಿ.
ಬೀದರ್ ಬೀದರ್ ಹಾ ಓಕೆ.
ನಾವು ಬರೋವಾಗ ನಮಗೆಲ್ಲ ಟೆನ್ಷನ್ ಆಗಿತ್ತು, ಹೆಂಗೆ ಹೋಗ್ತೀವೋ, ಎಲ್ಲಿ ಇಳಿತೀವೋ, ಏನು ವ್ಯವಸ್ಥೆ ಇದೆಯೋ ಅಲ್ಲ, ನಮ್ಗೆ ಏನೂ ಇದ್ರದ್ದು ಬಗ್ಗೆ ನಾಲೆಜ್ ಇದ್ದಿದ್ದಿಲ್ಲ. ಆದರೆ ಹೇಳಿದ್ರು ಎಲ್ಲ ಬರ್ರಿ, ನಮ್ಮ ಅಧ್ಯಕ್ಷ ಹೇಳಿದರು ನಿಮಗೆಲ್ಲ ವ್ಯವಸ್ಥೆ ಮಾಡ್ತೀವಿ, ಬಸ್ಸು ಹೋಗೋದು ನಿಮ್ಗೆ ಏನೂ ಖರ್ಚೇ ಇಲ್ಲ, ಎಲ್ಲ ವ್ಯವಸ್ಥೆ ಇದೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮ
ಇಲ್ಲಿನ ಎಲ್ಲ ಊಟ ವಸತಿ ಎಲ್ಲ ಒಳ್ಳೇದಿದೆ ಅಂತ ನಿಮ್ಮ ಅಭಿಪ್ರಾಯನ?
ಎಲ್ಲ ಒಳ್ಳೇದಿದೆ, ಟೈಮ್ ಟು ಟೈಮ್ ಎಲ್ಲ ಸಿಗ್ತಾ ಇದೆ, ಯಾವುದಕ್ಕೂ ನಮಗೆ ತೊಂದರೆ ಇಲ್ಲ, ನೀರು ಕೂಡ ಕೊಡಿಲ್ಲ.
ಹಾ ಓಕೆ. ನೀವು ಗಡಿನಾಡು ಪ್ರದೇಶದಿಂದ ಬಂದಿದ್ದೀರಾ, ಅದಕ್ಕೆ ಇಲ್ಲಿ ಹೇಗೆ ನಿಮ್ಗೆ ವ್ಯವಸ್ಥೆ ಖುಷಿ ಆಗಿದೆಯಾ ಏನು ಅಂತ ಹೇಳ್ಬೇಕು.
ತುಂಬ ಖುಷಿ ಆಗಿದೆ. ಒಂದು ಫಂಕ್ಷನ್ಗೆ ಹೋದರೆ ಅಷ್ಟು ಖುಷಿ ವ್ಯವಸ್ಥೆ ಆಗಲ್ಲ, ಅದಕ್ಕಿಂತ ಇಷ್ಟು ಜನರು ಬಂದರೆ ಖುಷಿ ಆಗಿದೆ.
ಹ್ಮ್
ಮನೆಗೆ ಇಬ್ಬರು ಬಂದರೆ ನಾವು ಟೆನ್ಷನ್ ಆಗ್ತದೆ ಹೆಂಗೆ ಮಾಡೋಣ ಅಂತ. ಆದರೆ ಇಲ್ಲಿ ಸಾವಿರಾರು ಮಂದಿ ಬಂದು ಇಷ್ಟೆಲ್ಲ ನಡೆಸ್ತಾ ಇದ್ದಾರೆ, ಅದ್ರದ್ದು ತುಂಬ ಖುಷಿ ಆಗಿದೆ.
ನೀವು ಮಾತಾಡ್ತೀರಾ ಮೇಡಮ್? ಬನ್ನಿ. ಹಾ ಓಕೆ ಓಕೆ, ಇವರೊಬ್ರು.
ಇವ್ರಿಗೆ ಕೊಡಿ, ಇವ್ರಿಗೆ ಕೊಡಿ, ಮಾತಾಡ್ತಾರೆ.
ಹಾ ಹೇಳಿ ಮೇಡಮ್, ಹೇಳಿ ನಿಮ್ಮ ಅಭಿಪ್ರಾಯ ಹೇಳಿ ಈ ಅಭಿಜಾತೆ ಮಹಿಳಾ ಸಮ್ಮೇಳನದ ಬಗ್ಗೆ.
ಏ ತುಂಬ ಚೆನ್ನಾಗಿದೆ.
ನೀವು ಬೀದರ್ ಅವರಾ?
ಹಾಂ, ಬೀದರ್.
ಓಕೆ, ನಿಮ್ಮ ಅಭಿಪ್ರಾಯ ಹೇಳಿ.
ಅಭಿಪ್ರಾಯ ತುಂಬ ಚೆನ್ನಾಗಿದೆ. ಹೀಗೆ ಬ್ರಾಹ್ಮಣ ಸಮಾಜ ಉನ್ನತಿ ಆಗಬೇಕು, ಹೀಗೆ ಮುಂದುವರಿಯಬೇಕು.
ಹ್ಮ್
ನಮಗೆ ಯಾವುದೂ ತೊಂದರೆ ಆಗ್ತಾ ಇಲ್ಲ, ಯಾವ ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹಾ ಹ್ಮ್
ಭಾಳ ತುಂಬ ಧನ್ಯವಾದಗಳು ಅವರಿಗೆ. ಯಾರು.
ಒಂದ್ ನಿಮಿಷ ನಿಂತ್ಕೊಳ್ಳಿ. ನಮಸ್ ನಮಸ್ಕಾರ ವೀಕ್ಷಕರೇ, ನಮ್ಮ ಜನದನಿ ಆ ಚಾನಲ್ ಇಂದ ನಿಮಗೆ ಬ ಅಭಿಜಾತೆ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲಾ ಮಹಿಳಾ ಆ ಮಹಿಳೆಯರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ತಿಳ್ಸಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.